ಇಲ್ಲ, ಸ್ಕ್ಯಾನ್ ಮಾಡದೆ ಇಟ್ಟಿದ್ರಲ್ಲ, ಅದೆಲ್ಲ ಐದು ಜನ, ಎಷ್ಟು ಹತ್ತು ಜನ, ಇಪ್ಪತ್ತು ಜನ ತನಕ ನೀವು ಇದು ಮಾಡ್ಬೋದು. ಎಂಬತ್ತು ಜನಕ್ಕೆ ದಾಖಲೆ ಇದ್ರೆ ಅದನ್ನ ಅಪ್ಲೋಡ್ ಮಾಡಿ ಕಳಿಸಿ ಅಂತ ಹೇಳಿ. ಬೇರೆ ಏನಾದ್ರು ಇದೆಯಾ? ಕೊಕ್ಕಡಲು ಇಡೀ ವಿಲೇಜ್ ಆಕಾರ ಬಂದು ಇಲ್ವಾ? ಏನ್ರಿ ಸಮಸ್ಯೆ ಕೊಕ್ಕಡದು ಆಕಾರ ಬಂದೇ ಇಲ್ಲ ಅಂತಂದ್ರೆ?
ರೀಪ್ರಿಂಟ್ ಮಾಡ್ತಾ ಇದ್ದೀವಿ ಸರ್.
ಹಾ?
ರೀಪ್ರಿಂಟ್ ಅಂದರೆ ಈಗ ಸಿಗೋ ದಾಖಲೆ ಪ್ರಕಾರ ಮಾಡಿಸ್ತಾ ಇದ್ದೀವಿ ಸರ್.
ಹ್ಮ್
ಸ್ವಲ್ಪ ಮಾಡ್ತಿದ್ದೀವಿ. ಈಗ ನಮ್ಮಲ್ಲಿ ಸಿಕ್ಕಿತ್ತಲ್ಲ ಸರ್, ನಮ್ಮ ಕೆ ಡಿ ಟಿ ಮತ್ತು ಇದ್ರ ಮೇಲೆ ಈಗ ಬರೋ ಸ್ವಲ್ಪ ಮಾಡಿಸಿದ್ದೀವಿ. ಇನ್ನು ಉಳಿದಿದ್ದೆಲ್ಲ ಕೊಡ್ತಾ ಇದ್ದೀವಿ.
ಆಯ್ತು, ಯಾವುದು ಅನ್ರಿಸಾಲ್ವಬಲ್ ಇದೆ, ದೊಡ್ಡ ಸಮಸ್ಯೆ ಇದೆ, ಅದರಲ್ಲಿ ಸಿಕ್ಕಾಕೋಬೇಡಿ, ಆಯ್ತಲ್ಲ? ಅಂಥದ್ದು ಏನಾದ್ರು ಇದ್ರೆ, ಈ ಥರ ಸಮಸ್ಯೆಗಳಿದ್ರೆ ಇಮಿಡಿಯೇಟ್ಲಿ ನಿಮ್ಮ ತಹಸೀಲ್ದಾರ್ಗೆ ತಿಳಿಸಿ. ಗೊತ್ತಾಗ್ತಾ ಇದೆಯಾ? ಬಟ್ ನಾವು ಅದನ್ನ ಅದನ್ನೇ ಸಿಕ್ ಸಿಕ್ಕಾಕೊಳ್ಳದೆ ನೆಕ್ಸ್ಟು ಮಾಡ್ತಾ ಹೋಗ್ಬೇಕಾಗ್ತದೆ. ಹಾಂ, ಯಾವುದು ರಿಸಾಲ್ವ್ ಇದೆ ಅದು ಅಷ್ಟನ್ನು ರಿಸಾಲ್ವ್ ಮಾಡಬೇಕು. ಹಾಂ, ನಿಮ್ಮ ಮುಖಗಳು ನೋಡಿದರೆ ನಮಗೆ ಮನಸ್ಸಲ್ಲಿ ಏನೇನು ಬೈತಿದ್ದೀರ ಅಂತ ಇಲ್ವಲ್ಲ? ಮಾಡಿ ಮುಗಿಸಿ ಒಂದ್ಸಾರಿ, ಆಯ್ತಲ್ಲ? ಚೆನ್ನಾಗಿ ಮಾಡೋಣ. ಓಕೆ.
ಇವತ್ತು ಬೆಳ್ತಂಗಡಿಗೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸರ್ ಬಂದಿದ್ದಾರೆ. ಸರ್ ನಮಸ್ತೆ ಸರ್. ಇವತ್ತು ನಮ್ಮ ಈ ಒಂದು ಈ ಏನು ಉದ್ದೇಶ?
ಈಗ ನಮ್ಮಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ದಕ್ಷಿಣ ಕನ್ನಡದಲ್ಲಿ ಅತಿ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಪ್ಲಾಟಿಂಗ್ ಸಮಸ್ಯೆ. ಬಹಳ ವರ್ಷದಿಂದ ಪ್ಲಾಟಿಂಗ್ ಅಂತ ಅರ್ಜಿ ಹಾಕ್ಬಿಟ್ಟು ಏಳೆಂಟು ವರ್ಷದಿಂದನೂ ಅದು ಆಗ್ತಾ ಇಲ್ಲ. ಅದಕ್ಕೆ ಹಲವಾರು ಕಾರಣಗಳಿದೆ. Because ನೂರಾರು ಎಕರೆ ಇರುವಂಥ ಒಂದೇ ಸರ್ವೆ ನಂಬರಲ್ಲಿ ಅರಣ್ಯ ಬರ್ತದೆ. ಅದು ಮತ್ತೆ ಪ್ಲಾಟಿಂಗ್ ಮಾಡಬೇಕು, ಅದು ನೂರಾರು ಜನಕ್ಕೆ ಹಲವಾರು ವರ್ಷಗಳಿಂದ ಗ್ರಾಂಟ್ಗಳು ಕೊಡ್ತಾನೆ ಬರ್ತಾ ಇರುವಂಥದ್ದು. ಗ್ರಾಂಟ್ ಕೊಡುವಾಗ ಅದನ್ನು ಸರ್ವೆ ಮಾಡಿ ಅದನ್ನು ಓಡಿ ಮಾಡದೆ ಹಾಗೆ ಕನ್ನಡತೆ ಸ್ಕೆಚ್ ಅಂತ ಮಾಡಿಕೊಂಡು ಆರ್ ಟಿ ಸಿ ಮಾತ್ರ ಆಗ್ತಾ ಬರ್ತದೆ, ಅದಕ್ಕೂ ಸರ್ವೆ ಇಲ್ಲ. ಇದು ಬಹಳ ವರ್ಷದ ಸಮಸ್ಯೆ. ಇದನ್ನ ಸುಮಾರು ಒಂದು ಒಂದು ಒಂದೂವರೆ ವರ್ಷದಿಂದ ಇದನ್ನು ನಾವು ಸರಿ ಮಾಡಿಸೋಕೆ ಹಲವಾರು ಪ್ರಯತ್ನಗಳು ಮಾಡಿದ್ವು. ಅದರಲ್ಲಿ ಈಗ ನಮ್ಮ ಇಂದನೂ ಫೀಡ್ಬ್ಯಾಕ್ ತಗೊಂಡು ಇದಕ್ಕೆ ರಾಜ್ಯ ಸರ್ಕಾರ ಮಟ್ಟದಿಂದ ಒಂದು ಪೋರ್ಟಲ್ ಅನ್ನು ಕೂಡ ಡೆವಲಪ್ ಮಾಡಿ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಕೆಳಗಡೆ ಈಗ ನಾವು ಈ ಒಂದು ಫುಲ್ ಡ್ರೈವ್ ಆಗಿ ತಗೊಳ್ತಾ ಇದ್ದೀವಿ. ಅದರಲ್ಲಿ ದಕ್ಷಿಣ ಕನ್ನಡದಲ್ಲಿ ಅತಿ ದೊಡ್ಡದಾಗಿರುವಂಥದ್ದು ಸಂಖ್ಯೆ ಇರುವಂಥದ್ದು ನಮ್ಮ ಬೆಳ್ತಂಗಡಿಯಲ್ಲಿ. Obviously because hill survey numbers ಇಲ್ಲೇ ಜಾಸ್ತಿ ಇರುವುದು, ಫಾರೆಸ್ಟ್ ಇರುವಂಥದ್ದು, ಗ್ರ್ಯಾಂಟ್ಗಳು ಜಾಸ್ತಿ ಆಗಿರುವಂಥದ್ದು, ದೊಡ್ಡ ತಾಲೂಕು ತಾಲೂಕು ಹೌದು. ಸೊ ಇದರಲ್ಲಿ ಬೆಳ್ತಂಗಡಿಯಲ್ಲಿ ಮ್ಯಾಕ್ಸಿಮಮ್ ಇರುವಂಥದ್ದು. ಸೊ ಬೆಳ್ತಂಗಡಿ ಟೀಮ್ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಸುಮಾರು ಎರಡು ಸಾವಿರದ ತೊಂಬತ್ತು ಸರ್ಕಾರಿ ಲ್ಯಾಂಡ್ ಇರುವಂಥ ಸರ್ವೆ ನಂಬರ್ಗಳು ನಮ್ಮಲ್ಲಿ ಅಷ್ಟನ್ನು ನಾವು ಈಗ ಈ ಪ್ರಕರಣದಲ್ಲಿ ನಾವು ಆಟೋಮ್ಯಾಟಿಕ್ ಆಗಿ ತಗೊಂಡಿದ್ದೀವಿ. ಸಾವಿರದ ಆರುನೂರು ಜನ ಅರ್ಜಿ ಹಾಕಿದ್ದಾರೆ ಎಲ್ ಎನ್ ಟಿ ಇಲ್ಲಿ Belthangady ತಾಲೂಕು. ಬಟ್ ನಾವು ಏಳು ಸಾವಿರದ ತೊಂಬತ್ತು ಸರ್ವೆ ನಂಬರ್ಸನ್ನು ನಾವೇ ಆಟೋಮೆಟಿಕ್ ಆಗಿ ಅರ್ಜಿಯಾಗಿ ಎಂಟ್ರಿ ಮಾಡ್ಕೊಂತೀವಿ. ಹಾಗೆ ನಮ್ಮ ಜಿಲ್ಲೆಯಲ್ಲಿ ಮೂವತ್ತು ಸಾವಿರದ ಐನೂರ ಇಪ್ಪತ್ತೊಂಬತ್ತು ಅರ್ಜಿಗಳನ್ನು ನಾವೇ ಜನರೇಟ್ ಮಾಡಿಕೊಂಡು ಅದಕ್ಕೆ ಎಲ್ಲದಕ್ಕೂ ನಾವು ಒಂದೇ ಎಕ್ಸಸೈಸ್ ಆಗಿ ಈಗ ಮಿಷನ್ ಮೋಡಲ್ಲಿ ನೋಡ್ತಾ ಇದ್ದೀರಾ. ನಮ್ಮ ವಿ ಎಸ್ ಅವರೆಲ್ಲರೂ ಅದನ್ನು ಒನ್ ಟು ಫೈವ್ ಅನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಸುಮಾರು ಒಂಬತ್ತು ಸಾವಿರ ಮುನ್ನೂರ ಹದಿನೈದು ಜನರಿಗೆ ಆಗುವಂಥ ಒನ್ ಟು ಫೈವ್ ಪ್ರಕರಣವನ್ನು ಸರ್ವೆಗೆ ಪುಷ್ ಮಾಡುವಂಥ ಕೆಲಸ. ಸರ್ವೆಯಲ್ಲೂ ಸಹ ಈಗ ಸುಮಾರು ಒಂದು ಎರಡು ಸಾವಿರ ಜನರಷ್ಟೇ ಆರ್ ಟಿ ಸಿ ಕೊಡುವಷ್ಟು ಸರ್ವೆ ಕೆಲಸಗಳಾಗಿದೆ. ಇದಕ್ಕೆ ಸ್ಪೆಸಿಫಿಕ್ ಆಗಿ ನಾವು ಲೈಸೆನ್ಸ್ ಸರ್ವೇಯರ್ಸನ್ನು ಈ ಕೆಲಸಕ್ಕೆ ಡೆಪ್ಯೂಟ್ ಮಾಡಲಿಕ್ಕೆ ಸರ್ಕಾರ ವತಿಯಿಂದ ಸ್ಪೆಷಲ್ ಎಕ್ಸಮ್ಷನ್ ಆದೇಶವನ್ನು ಕೊಟ್ಟಿದ್ದಾರೆ. ಅದು ಈ ವಾರದಿಂದ, ಈ ಹೋಗಿದ ವಾರದಿಂದ ಆ ಕೆಲಸನೂ ಸ್ಟಾರ್ಟ್ ಆಗಿದೆ. ಸೊ ಇದನ್ನು ಒಂದು ಒಂದು ತಿಂಗಳು ಒಂದು ಮಿಷನ್ ಮೋಡಲ್ಲಿ we are trying to solve this issue. ಇದರಲ್ಲಿ Belthangady ತಾಲೂಕಾ ಇರೋದ್ರಲ್ಲಿ ದೊಡ್ಡ ಇದು ಕೂಡ ಅವ್ರದ್ದು ಟೀಮು ಚೆನ್ನಾಗಿದೆ. ತಹಸೀಲ್ದಾರು ಮತ್ತು ಅವ್ರದ್ದು ಕೂಡ ಟೀಮ್ ಚೆನ್ನಾಗಿ ಮಾಡ್ತಾರೆ. ಇಲ್ಲೇ ನೋಡಿದ್ರೆ ಅವರು ಗ್ರಾಮ ಸಾಹೇಬರು ಎಲ್ಲೂರು ಇದನ್ನು ಈಗ ಮಾಡಿದ್ದಾರೆ. ಮೂರು ದಿವಸದಲ್ಲಿ ಇಲ್ಲಿ ತನಕ ಎರಡು ಸಾವಿರ ಇದನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಸೊ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಅದನ್ನು ಇನ್ನೂ ಕೂಡ ಏನು ಸಮಸ್ಯೆಗಳು ಬರ್ತದೆ ಅನ್ನುವಂಥದ್ದನ್ನು ನೇರವಾಗಿ ನೋಡಲಿಕ್ಕೆ ನಾನು ಬಂದಿಲ್ಲ. They have given some feedback, ಅದನ್ನು ನಾವು ಅದನ್ನು ಸರಿ ಮಾಡಿಸ್ತೀವಿ.
ಏನು ಸವಾಲಿರುತ್ತೆ ಸರ್?
ಸವಾಲು ಸಾಕಷ್ಟಿದೆ. ಇದರಲ್ಲಿ ಮೇಜರ್ ಸವಾಲು ಜನರ ಒಂದು ಸಹಕಾರನೂ ದೊಡ್ಡ ಸವಾಲು. ಯಾಕಂದ್ರೆ ನಾನು ಪ್ಲಾಟಿಂಗ್ ಅರ್ಜಿ ಕೊಟ್ಟಿರುವಂಥದ್ದು ನನ್ಗೆ ಯಾಕೆ ಸರ್ವೆ ಮಾಡಕ್ ಬರ್ತೀರಿ, ನಾನು ಕೊಟ್ಟಿಲ್ಲಲ್ಲ, ನನ್ಗೆ ಯಾಕೆ ಸರ್ವೆ ಮಾಡ್ತೀರಿ ಅಂತ ಪ್ರಶ್ನೆ. ಬಟ್ ಅದು ಹಂಗಲ್ಲ. ಇದು ಈಗ ಅದು ದೊಡ್ಡ ಸರ್ವೆ ನಂಬರಲ್ಲಿ ನಮ್ಮ ಸರ್ಕಾರಿ ಜಾಗ ಇದೆ. ಆ ಸರ್ಕಾರಿ ಜಾಗವನ್ನು ಗುರುತಿಸಬೇಕಾಗಿರುವಂಥದ್ದು ಮತ್ತೆ ಅದನ್ನು ಪೋಣಿ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಸೊ ಅದಕ್ಕೆ ನಾವು ಅದನ್ನ ಮಾಡ್ತಾ ಇದ್ದೀವಿ. ಸೊ ಜನರು ಕೂಡ ಇದಕ್ಕೆ ಅನುಕೂಲ ಮಾಡಬೇಕು. ಇದರಿಂದ ನಾವು ಯಾವುದೇ ರೀತಿಯಲ್ಲಿ ಬದಲಾವಣೆಗಳು ಮಾಡ್ತಾ ಇಲ್ಲ. ಬಟ್ ಹತ್ತು ಹಲವಾರು ವರ್ಷಗಳಿಂದ ಯಾರಿಗೂ ಕೂಡ ಆರ್ ಟಿ ಸಿಯನ್ನು ವಿಂಗಡಣೆ ಮಾಡದೆ ಅವರು ಏನು ಮಾರಾಟ ಮಾಡಲಿಕ್ಕೆ, ಕನ್ವರ್ಷನ್ ಮಾಡಲಿಕ್ಕೆ, ಬೇರೆ ಮತ್ತೊಂದು ಮಾಡಲಿಕ್ಕೆ ಏನು ಸಾಕಷ್ಟು ರೀತಿಯಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ನಾವು ಹೊಂಟಿರುವಂಥದ್ದು. ಆ ಒಂದು ವಿಶ್ವಾಸನ ಇಟ್ಕೊಂಡು ನಮಗೆ ಸಹಕರಿಸಬೇಕು ಅಂತ ಜನರಲ್ಲಿ ಕೇಳ್ತಾರೆ.
ಸೊ ಇನ್ನೊಂದು ಇದು ಸಮ್ಮರ್ ಸೀಸನ್, ಅನೇಕ ಕಡೆ ನೀರಿನ ಅಭಾವ ಕೂಡ ಇದೆ. ಸೊ ಇದರ ವಿಷಯವಾಗಿ ಏನಾದ್ರು ನೀವು ಜಿಲ್ಲಾ ಪಂಚಾಯತ್ ಇದ್ರ ಬಗ್ಗೆ ಸೂಚನೆ ಕೊಟ್ಟಿದ್ದೀರಾ? ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಜನಕ್ಕೆ ಮನವೊಲಿಸಬೇಕು?
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಪ್ರಕೃತಿ ವಿಕೋಪದ ನಮ್ಮ D D M A, District Disaster Management Authority ಸರ್ವೆಯನ್ನು ಎರಡು ಮೂರು ಸಾರಿ ಮಾಡಿದ್ದೇವೆ. ಕುಡಿಯುವ ನೀರಿಗೆ ಸ್ಪೆಸಿಫಿಕ್ ಆಗಿ ಮಾಡಿದ್ದೇವೆ. ಈ ವರ್ಷ ಹೋದ ವರ್ಷಕ್ಕೆ ಹೋಲಿಸಿದಾಗ ಈ ವರ್ಷ ನಮ್ಮಲ್ಲಿ ಸಮಸ್ಯೆ ಆದಷ್ಟು ಕಡಿಮೆ ಇದೆ. ಯಾಕಂತೇಳಿದ್ರೆ ಮಳೆನೂ ಚೆನ್ನಾಗಾಗಿದೆ, ಪ್ಲಸ್ ನಮ್ಮ ಪ್ರಿಪ್ರೇಷನ್ ಕೂಡ ಚೆನ್ನಾಗಿದೆ. ಗಡ್ಡ ಪ್ರದೇಶದಲ್ಲಿ ಹೋದ ಸಾರಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದಲ್ಲಿ ಆಗದ ರೀತಿಯಲ್ಲಿ ಹೋದ ಹೋದ ವರ್ಷ ಗಡ್ಡ ಪ್ರದೇಶದಲ್ಲಿ ಮಳೆ ಕಡಿಮೆ ಇತ್ತು. ಬಟ್ ಈ ಸಾರಿ ಆ ಥರ ಯಾವುದೂ ಇಲ್ಲ. ನೀರಿನ ಅಭಾವ ಬರುವಂಥ ಸ್ಥಿತಿ ಈಗ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. We are Comfortable position.
Sir, ಇನ್ನೊಂದು ಮುಖ್ಯವಾಗಿ ಕೆಲವೊಂದು ಕಡೆ ಈಗ ನೀರಿನ ಬಿಲ್ ಕಟ್ಟಿಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ನೀರಿನ ಸಂಪರ್ಕವನ್ನೇ ಕಟ್ ಮಾಡ್ತಾರೆ. ಸೊ ಇಂತಹ ಪ್ರೊವಿಷನ್ ಇದೆಯಾ? ಹಾಗೆ ಮಾಡ್ಬಹುದಾ?
ಇದು ಯಾವ ಇದು ಅರ್ಬನ್ ಅಲ್ಲಿ ಕೇಳ್ತಾ ಇದ್ದೀರಾ, ಗ್ರಾಮ ಪಂಚಾಯತ್ ಅಲ್ಲಿ ಕೇಳ್ತಾ ಇದ್ದೀರಾ?
ಹೌದು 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 ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತ್
ಕನ್ನಡ ಆ ಕಡೆ ಎಲ್ಲ
ಈ
ಪ್ರೊವಿಷನ್ ಇದೆಯಾ, ಮಾಡ್ಬಹುದಾ?
ಖಂಡಿತ ಪ್ರೊವಿಷನ್ ಇದೆ. ಪ್ರೊವಿಷನ್ ಕಾನೂನಲ್ಲಿ ಅವಕಾಶ ಇದೆಯಾ ಅಂದ್ರೆ ಖಂಡಿತ ಇದೆ. ಬಟ್ ಬೇಸಿಗೆ ಕಾಲದಲ್ಲಿ ಅದನ್ನು ನಾವು ಇದು ಮಾಡ್ತೀವಿ. ಬಟ್ ಬೇಸಿಗೆ ಕಾಲ ಅಂತ ಒಂದು, ಇನ್ನೊಂದು ಮಾರ್ಚ್ ಎಂಡ್ ಅನ್ನುವಂಥದ್ದು ಒಂದು. ಈ ವರ್ಷದ್ದು ಇದು ಮಾಡುವಾಗ ನಾವು ಟ್ಯಾಕ್ಸ್ ಕಲೆಕ್ಷನ್ ನಾವು ಇದು ಮಾಡಬೇಕು. ಅದರಲ್ಲೂ ಕೂಡ ನಾನು ಜ ಸಾರ್ವಜನಿಕರಿಗೆ ವಿನಂತಿ ಮಾಡಿಕೊಳ್ಳುವಂಥದ್ದು, ಇಡೀ ಕರ್ನಾಟಕದಲ್ಲಿ ಟ್ಯಾಕ್ಸ್ ಅನ್ನ ಸರಿಯಾಗಿ ಕಟ್ಟಿ ಇದು ಮಾಡುವಂಥದ್ದಲ್ಲಿ ದಕ್ಷಿಣ ಕನ್ನಡ ಯಾವಾಗಲೂ ಮುಂಚೂಣಿಯಲ್ಲಿ ಇದ್ದಿರುವಂಥ ಜಿಲ್ಲೆ. ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಯಾವಾಗಲೂ ನಂಬರ್ ಒನ್ ಅಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ. ಯಾಕೋ ಈ ಒಂದು ಎರಡು ಮೂರು ವರ್ಷಗಳಿಂದ ಒಂದು ವಾಟರ್ ಟ್ಯಾಕ್ಸ್ದಲ್ಲಿ ಮಾತ್ರ ಈ ಒಂದು ಸಮಸ್ಯೆ ಹೊಸದಾಗಿ ಬಂದಿದೆ. ಇದು ನಮ್ಮ ಜಿಲ್ಲೆಯ ಪದ್ಧತಿ ಅಲ್ಲ, ನಮ್ಮ ಸಮುದಾಯ ಅಲ್ಲ. ನಾವು ಯಾವಾಗಲೂ ನಮ್ಮ ಹಕ್ಕು ಗೊತ್ತಿರುತ್ತೆ, ನಾವು ಅದಕ್ಕೆ ಕೊಡುವಂಥದ್ದನ್ನ ಈಗ ಆಬ್ವಿಯಸ್ಲಿ ಈಗ ನಾವು ಪೈಪ್ ಲೈನ್ ಮಾಡ್ತೀವಿ, ಪ್ರಾಜೆಕ್ಟ್ ಮಾಡ್ತೀವಿ, ಖರ್ಚು ವೆಚ್ಚ ಇರ್ತದೆ, ಕ್ಲೀನ್ ವಾಟರ್ ಕೊಡಬೇಕು ಅಂತಿದ್ರೆ ಅದಕ್ಕೆ ಖರ್ಚಿಗೆ ಇದು ಟ್ಯಾಕ್ಸ್ ಕೊಡಲೇಬೇಕು. ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ಇದನ್ನು ಕೊಡಬೇಕು ಅಂತ ವಿನಂತಿ.
ಸೊ ಅದೇ ಕಟ್ಟಿಲ್ಲ ಅಂತ ಹೇಳಿದ್ರೆ ನಾನು ಅದು ಸಂಪರ್ಕವನ್ನು ಕಡಿತ.
ಡೆಫಿನೆಟ್ಲಿ is there, but ಆ ರೀತಿ ದೌರ್ಜನ್ಯವಾಗಿ ಮಾಡುವಂಥದ್ದು ನಮ್ಮಲ್ಲಿ ಆಗುದಿಲ್ಲ. ಬಟ್ ಆ ಆ ಸ್ಥಿತಿಗೆ ನಾವು ಹೋಗೋದು ಬೇಡ ಅಂತ ನಾವೆಲ್ಲರೂ ಕಾನೂನು ಅರಿವಿರುವಂಥ ಜನ ಅದನ್ನ ಸರಿ ಮಾಡಿಸ್ಕೊಂಡ್ರೆ.
ಒಂದು ಮೂಲಭೂತ ಈಗ ಸ್ವಲ್ಪ ಈಗ ಸಮ್ಮರ್ ಅಂದ್ರೆ ರೈನಿ ಸೀಸನ್, ಕಳೆದ ವರ್ಷ ತುಂಬ ಸುಮಾರು ಮಳೆಯಾಗಿ ಅನೇಕ ಅವಘಡಗಳಾಗಿದ್ದವು. ಸೊ ಇದಕ್ಕೋಸ್ಕರ ಈಗ ಏನಾದ್ರು ಮುನ್ನೆಚ್ಚರಿಕೆ ಕ್ರಮವನ್ನು ಏನಾದ್ರು ಮಾಡ್ತಾ ಇದ್ದೀರಾ ಏನಾದ್ರು ಸೂಚನೆ?
ಈ ಲ್ಯಾಂಡ್ ಸ್ಲೈಡು ಮತ್ತೆ ಇದಿರುವಂಥ ವಲ್ನರಬಲ್ ಇರುವಂಥ ಜಾಗಗಳಲ್ಲಿ ಮಿಟಿಗೇಷನ್ ಫಂಡಲ್ಲಿ ಅದನ್ನ ಕೆಲಸಗಳನ್ನ ಮಾಡಲಿಕ್ಕೆ ಈಗಾಗಲೇ ಪಟ್ಟಿ ಮಾಡಿ ಸರ್ಕಾರಕ್ಕೆ ಕಳಿಸಿದ್ವಿ. ಬೆಳ್ತಂಗಡಿಯಲ್ಲಿ ಎಷ್ಟು ಫಾರ್ಟಿ ತ್ರೀ ಕಾಮಗಾರಿಗಳನ್ನು ಕಳಿಸಿದ್ದೇವೆ. ಇದರಲ್ಲಿ ನಾವು ವೈಯಕ್ತಿಕ ಲ್ಯಾಂಡ್ ಒಳಗಡೆ ಮಾಡುವಂಥದ್ದು ಮಾಡಕ್ಕೆ, ಸಾರ್ವಜನಿಕ ಇದರಲ್ಲಿ ನಮ್ಮ ರಸ್ತೆಯಿಂದ ಇಲ್ಲ ಸಾರ್ವಜನಿಕ ಇದರಲ್ಲಿ ಇರುವಂಥದ್ದಕ್ಕೆ ನಾವು ತಗೊಂಡಿದ್ದೇವೆ. ಅದನ್ನ ಸರ್ಕಾರಕ್ಕೆ ಕಳಿಸಿದ್ದೇವೆ. ಅದು ಅಪ್ರೂವ್ ಆದರೆ ಆಗ್ತದೆ. ಅದು ಬಹಳ ವರ್ಷದ್ದು ಸಮಸ್ಯೆ. ಈ ವರ್ಷ ನಾವು ಅದನ್ನು ಸಂಪೂರ್ಣವಾಗಿ ಸ್ಟಡಿ ಮಾಡಿಕೊಂಡು ಎಸ್ಟಿಮೇಟ್ ಜೊತೆ ಅದನ್ನು ಮಾಡಿ ಕಳಿಸಿದ್ದೇವೆ. ಅದು ಅಪ್ರೂವ್ ಆದರೆ ಸ್ವಲ್ಪ ಒಂದು ಪರ್ಮನೆಂಟ್ ಸೊಲ್ಯೂಷನ್ಗೆ ದಿಕ್ಕಿನಲ್ಲಿ ಹೋಗ್ಬೋದು.
Thank you thank you so much. ಇವಿಷ್ಟು ಜಿಲ್ಲಾಧಿಕಾರಿಯವರ ಮಾತು. ಮನೀಶ್ ಜೊತೆ ಶ್ರೀ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.